ಹತ್ರ ಮೇಲ್ಗಡೆ ಶೀಟಲ್ಲಿ 500 ಅಂತ ತಗೊಳ್ಳೋದು, ಕೆಳಗಡೆ ಶೀಟಲ್ಲಿ ಬರೀ 50 ರೂಪಾಯಿ ಮಾತ್ರ. ಇನ್ನು 450 ರೂಪಾಯಿ ಸ್ವಾಹ. ಅದೆಲ್ಲ ತಪ್ಸಿದ್ರು. ಈಗ ಈ ಬೆಸ್ಟ್ ಅಂದ್ರೆ QR code ಅಲ್ಲಿ ಹಾಕ್ಬಿಟ್ರೆ ಹಿಂಗೆ ನಿಮ್ಮಿಂದ ಬಂದಿದ್ದಕ್ಕೂ ಡೀಟೇಲ್ಸ್ ಇರುತ್ತೆ. ಎಲ್ಲದಕ್ಕಿಂತ ಅಕೌಂಟ್ಸ್ನವ್ರಿಗೆ ಎಷ್ಟು ಈಸಿ ನೋಡಿ. ಏನಿಲ್ಲ, ಸ್ಟೇಟ್ಮೆಂಟ್ ತಕೊಂಡ್ಬಿಟ್ಟು ಸೈನ್ ಹಾಕ್ಸ್ಕೊಂಡ್ಬಿಟ್ರೆ ಮುಗ್ದೋಯ್ತು. 5, 6, 8, 10 ರಿಜಿಸ್ಟರ್ಗಳನ್ನ ನಾವು ಡಿಸ್ಪೆನ್ಸ್ ಮಾಡ್ಬೋದು. ಬಹಳ ಹಿಂದಕ್ಕೆ ನಾನು ಹಾವೇರಿನಲ್ಲಿ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದಾಗ ರಾಮಮೋಹನ್ ರೆಡ್ಡಿ ಅವ್ರಿಗೆ ಈ ಐಡಿಯಾ ಕೊಟ್ಟಿದ್ದೆ, ಸರ್ 23 ರಿಜಿಸ್ಟರ್ನ ಡಿಸ್ಪೆನ್ಸ್ ಮಾಡ್ಬೋದು, ಬೇಡ ಅವೆಲ್ಲ ವೇಸ್ಟ್ ಅಂತ. ಈ ತರ ಅಕೌಂಟ್ ಮಾಡ್ಬಿಟ್ರೆ ಯಾರಿಗೂ ತಕರಾರಲ್ಲ. ನಾನ್ ಬೇಕಾದ್ರೆ ನಮ್ ಡಿಸ್ಟ್ರಿಕ್ಟ್ ಅಲ್ಲಿ ನಾನು ಯಾವ್ದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಡಿಸ್ಟ್ರಿಕ್ಟ್ ಇದೆಯೋ ಅದ್ರಲ್ಲಿ ಪೈಲಟ್ ಪ್ರಾಜೆಕ್ಟ್ ಕೊಟ್ಬಿಡ್ತೀನಿ ಮಾಡಿ ಅಂತ. ಮಾಡ್ಬೇಕು. ಅವಾಗ ಏನಾಗುತ್ತೆ, ಸುಲಭ ಆಗುತ್ತೆ. ಇದನ್ನ ನಾವು ಹಾಕಿದೀವಿ ಇದನ್ನ QR code. ಈ ಕಾಸ್ಟ್ಗೆ ಎರಡು ಕಾರಣ. ಒಂದೇನು ಅಂತಂದ್ರೆ, ಇವತ್ ನೀವ್ ಹೇಳಿರ್ತೀರಿ, ಇಲ್ಲಿ ನಿಮ್ ಹುಡ್ಗಂಗ್ ಹೇಳಿರ್ತೀರಿ, ಅವ್ನ್ ಕಟ್ಟಿ ನಿಂತಲೇ ಹೋಗಿರ್ತಾನೆ, ಅಲ್ಲಿ ಹೋಗ್ತಾನೆ, ಅವ್ರು ಊಟಕ್ಕೆ ಹೋಗಿದ್ದಾರೆ ಇಲ್ಲ ಮೀಟಿಂಗ್ ಹೋಗಿದ್ದಾರೆ ಬನ್ನಿ ಅಂತಾರೆ. ಆಮೇಲೆ ತಿರ್ಗಾ ಬರ್ತೀನಿ ಅಂತ ಹೋಗ್ತಾರೆ, ಅವ್ನ್ 4 ಗಂಟೆಗೆ ನೋಡ್ತಾನೆ, ಇರೋದಿಲ್ಲ, ಅವ್ನ್ಗೆಲ್ಲ ಹೋಗ್ಬೇಕಾಗಿರುತ್ತೆ, ಅವ್ನ್ ಬೈಕ್ ಎತ್ಕೊಂಡು ಹೋಗ್ಬಿಡ್ತಾನೆ. ಮತ್ತೆ ಆ ಕೇಸಿಗೆ ನೆನಪಿಗೆ ಬರೋದು ಕಟ್ಟದ್ವಾ ಅಂತ ಇನ್ನೊಂದಿನ ಲಿಸ್ಟ್ ಆದಾಗ್ಲೇನೆ ಅಲ್ಲಿ ತನಕ ಅವ್ನ ಆ ಕಡೆ ಮರ್ತ್ ಬಿಡ್ತಾನೆ. ಅದ್ರ ಬದಲು ಇಲ್ಲೇ then and there ಇಟ್ಬಿಟ್ರೆ ಅದು ಎರಡು ಅಡ್ವಾಂಟೇಜ್ ಇದೆ. ಒಂದು, ನಮ್ಗೆ ಅಲ್ಲಿ ಒಬ್ರನ್ನ ಮೇಂಟೈನ್ ಮಾಡೋದ್ ಕೆಲಸ ತಪ್ಪುತ್ತೆ, ನಮ್ಮ ಅಕೌಂಟ್ ತಾನಾಗೆ ಬಂದು ದುಡ್ಡು ಬೀಳುತ್ತೆ, ಮಂತ್ಲಿ ಒನ್ಸು ಅದ್ರೊಳಗಡೆನೆ ಪ್ರಿಂಟ್ಔಟ್ ತಗೊಳಕ್ ಅವಕಾಶ ಇದೆ, ಅಷ್ಟು ದುಡ್ಡು ರಿಕವರಿ ಆಗುತ್ತೆ. ಸರ್ಕಾರಕ್ಕೆ ನಾವ್ ಇಷ್ಟೆಲ್ಲಾ ದುಡ್ಡು ಕೊಟ್ರು ನಮ್ ಕೋರ್ಟ್ ಕಟ್ಟಕ್ ದುಡ್ಡು ಕೊಡಿ ಅಂದ್ರೆ ಇಲ್ಲ ಅಂತಾರ ಅವ್ರು. ಅದಕ್ಕೆ ಇದೆಲ್ಲ ಕ್ಲಿಯರ್ ಆಗಿಬಿಡುತ್ತೆ, ಎಲ್ಲೂ ಮೋಸ ಆಗೋದಿಲ್ಲ. ಆ CBI court ನಲ್ಲಿ ಆ ಒಂದು ಕನೆಕ್ಷನ್ ಆದಾಗ 8 ಲಕ್ಷ ರೂಪಾಯಿ ಫೈನ್ ಹಾಕ್ದೆ. I think for the first time ಕರ್ನಾಟಕದಲ್ಲಿ ಅಷ್ಟು ಫೈನ್ ಹಾಕಿದ್ದು. ಸೆಕ್ಷನ್ 15, 16 ಎಲ್ಲ PC act ನಲ್ಲಿ ಇರೋದು ಏನಕ್ಕೆ? In fact, to tell you, that was the only order that was looked into, and then 100 crores when Jayalalitha ಹಾಕ್ಬೇಕಾದ್ರೆ Cunha ಸಾಹೇಬ್ರು, that order has been seen, that provision. ಅದನ್ನ ಸುಪ್ರೀಂ ಕೋರ್ಟ್ ಅವ್ರು ಸೆಟಿಸೈಡ್ ಮಾಡ್ಬಿಟ್ರೆ ಬೇರೆ ಪ್ರಶ್ನೆ, ಇನ್ಯಾವ್ದಾದ್ರು ಬಂದಾಗ ನೋಡೋಣ. ಅಲ್ಲಿ ಯಾಕಿದೆ ಅಂತ ಹೇಳಿದ್ರೆ, ಆ ಸೆಕ್ಷನ್ ಅಲ್ಲಿ ನಮ್ಗೆ ಅಷ್ಟು ಫೈನ್ ಹಾಕಕ್ ಪವರ್ ಇದೆ, ಇನ್ಯಾವ್ದ್ರಲ್ಲೂ ಇಲ್ಲ. Under CPC, under CrPC we don't have any other power. ಅದನ್ನ ಹಾಕಿದಾಗ ನಮ್ಮ ಅರುಣ್ ಚೌಡಾಪುರ್ಕರ್ PDJ ಅವರು ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಆಸ್ ಯೂಶುವಲ್ ನಮ್ಗೆ ಹೇಳಿದ್ದೇನು ಅಂದ್ರೆ, ಸರ್ 4 ಗಂಟೆ ಆಗೋಯ್ತು, ಫೈನ್ ತಗೊಳ್ಳಕ್ಕಾಗಲ್ಲ ಅಂತ. Party is ready to pay the fine and ಅದನ್ನ ಮಾಡ್ದಲ್ಲೇ ನಾವು ಸಸ್ಪೆಂಡ್ ಮಾಡಕ್ಕಾಗಲ್ಲ. ಇವನ್ ಅಕೌಂಟ್ ನನ್ನ ಮನೆಗೆ ಹೋಗ್ಬೇಕು, 4 ಗಂಟೆ ಆಗೋಯ್ತು ಅಂತಾನೆ. ನಾನು ಹೇಳ್ದೆ, ಇದೆಲ್ಲ ರೂಲರ್ ಕಾಲ ಅಲ್ಲ, ಕಂಪ್ಯೂಟರ್ ಅಂತ. ಆಮೇಲೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಬಂತು. ಅಲ್ಲಿ ಲಕ್ಷಗಟ್ಲೆ ಫೈನ್ ತಗೊಳ್ಳಕ್ ಫೀಲ್ಡೇ ಕ್ರಿಯೇಟ್ ಮಾಡಿರ್ಲಿಲ್ಲ ಅವನು, ಕಂಪ್ಯೂಟರ್ ಅವನು. ಬರೇ ಸಾವಿರದಲ್ಲೇ ಇದ್ವಿ ನಾವು.
Technically there was a problem. ಲಕ್ಷಗಟ್ಲೆ feed ಮಾಡಕ್ಕೆ ಅದು ತಗೊಳ್ಳೋದೇ ಇಲ್ಲ ಅದು. ಆಮೇಲೆ ಚೌಡಪ್ಪರ್ ಕರೆದ್ರು, ಸ್ವಲ್ಪ ಬರ್ತೀರಾ ಮೇಲ್ಗಡೆ ಚೇಂಬರ್ಗೆ ಅಂತ. ನಾವು ಕೆಳಗಡೆ ಬೇಸ್ಮೆಂಟ್ ಅಲ್ಲಿ ಇದ್ದೆ, ಗ್ರೌಂಡ್ ಫ್ಲೋರ್ಗೆ ಹೋದೆ, ಟೀ ಎಲ್ಲ ಕೊಟ್ರು. ನೀವೇನೋ ಹಾಕ್ಬಿಟ್ಟಿದ್ದೀರಿ, ಇವಾಗ ಹಿಂಗಾಗ್ಬಿಟ್ಟಿದ್ಯಲ್ಲ ಅಂತ. ನಾನು ಹೇಳ್ದೆ, ಕಂಪ್ಯೂಟರ್ಗೆ ನಾವು ಸ್ಲೇವರಿ ಯಾಕೆ ಆಗ್ಬೇಕು? ರಸೀಟಿ ಇನ್ನೂ ಇದೆಯಲ್ಲ, ಬರೆಸ್ಕೊಳ್ಳಿ, 8 ಲಕ್ಷ ರೂಪಾಯಿ ತಗೊಳ್ಳಿ. ಸಿಟಿ ಸಿವಿಲ್ ಕೋರ್ಟ್ ನೊಗಡೆ ಟ್ರೆಷರಿ ಇದೆ, ನಾನ್ ನೋಡಿದೀನಿ, ಅಯ್ಯಂಗಾರ್ ಕೂತ್ಕೋತಿದ್ರಲ್ಲ ಅಲ್ಲಿ. 5,000 ರೂಪಾಯಿ ಕಾಸ್ಟ್ನ ಇಲ್ಲಿ ಕಟ್ಬಿಡಿ, ಲೀಗಲ್ ಸರ್ವಿಸಸ್ ಅಥಾರಿಟಿ. ನಾಳೆನೆ ಕೊಡ್ತಾರೆ. ನಾಳೆ ಶನಿವಾರ, ನಾವು ವರ್ಕಿಂಗು, ನೀವು ಅಪ್ಲೈ ಮಾಡಿದ್ರೆ ಕೊಡ್ತಾರೆ. ಮೇಡಮ್ ಇಲ್ಲೇ ಟೈಪ್ ಮಾಡ್ಕೊಡ್ತಾರೆ, ನಾನು ಹಂಗೆ ಸೈನ್. ಸೋಮವಾರ ದಿವಸ ನೀವು ತಗೊಳ್ಳಿ, ತಗೊಂಡೋಗ್ಬಿಟ್ಟು ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಕಟ್ಬಿಡಿ. ಇಲ್ಲಿ 5,000 ರೂಪಾಯಿಗೆ ಕಾವೇರಿ ಅಮ್ಮ ಕೂತಿರ್ತಾರೆ, ಅಲ್ಲೋಗಿ ಕಟ್ಟೋದಷ್ಟೇ. ಅವ್ರು ಯಾವಾಗೂ ಬೇಡ ಅನ್ನಲ್ಲ. 24/7 ದುಡ್ಡು ತಗೋತಾರೆ. ಹೇಳಿದೀನಿ ವೀರಪ್ಪ ಸಾಹೇಬ್ರಿಗೆ, ಸರ್ ಲೀಗಲ್ ಸರ್ವಿಸಸ್ ಅಥಾರಿಟಿದೊಂದು QR code ಮಾಡಿ ಅಂತ. ಎಲ್ಲಾ ಕೋರ್ಟಲ್ಲಿ ಇಟ್ಬಿಡಿ. ಈ ಕಾಸ್ಟ್ ಹೋಗೋದು, ಲಾಯರ್ ಅಲ್ಲೋಗಿ ನಿಂತ್ಕೊಳ್ಳೋದು, ಇಲ್ಲಿ ಮಾಡೋದು ಏನೂ ಇಲ್ಲ. ನೀವು ಇಲ್ಲಿ ಹಿಂಗೆ ಇಂಪೋಸ್ ಮಾಡಿದ್ರೆ ಕಾಸ್ಟ್ ನ ಲೀಗಲ್ ಸರ್ವಿಸಸ್ ಅಥಾರಿಟಿಗೆ, ಎಲ್ಲರ ಹತ್ರ ಸ್ಮಾರ್ಟ್ ಮೊಬೈಲ್ ಇದೆ, ಸರ್ ಅಂತ ಜಿಪೇ ಮಾಡಕ್ ಬಿಡ್ತಾರೆ. ಮಾಡ್ಬೇಕು. ಎರಡು ಕಾರಣ, ಮೊನ್ನೆ FIR ಆಗಿದೆಯಲ್ಲ, ಅದು ತಪ್ಪಿಸ್ಬೋದು. ನಾ ಬಹಳ ಹಿಂದೆ ಹೇಳಿದ್ದೆ ಇದನ್ನ. ಅದಕ್ಕೆ ನಾವೆಲ್ಲ ಏನ್ ಮಾಡ್ತಾ ಇದ್ವಿ ಅಂದ್ರೆ, ಹಳೆಯ ಕಾಲದವರು ನಮ್ಗೆ ಮ್ಯಾಜಿಸ್ಟ್ರೇಟ್ ಇಂದ ಬಂದಿರೋ ನಮ್ ಕೊಲೀಗ್ಸ್ ಇರ್ತಿದ್ರಲ್ಲ, ಅವ್ರು ಹೇಳೋರು, ಇಲ್ಲಿ ಫೈನ್ ಅಮೌಂಟ್ ಮಾಡಿದ್ರೆ ಒಂದ್ ಪೇಪರ್ನಲ್ಲಿ ಬರ್ಕೊಳ್ಳೋರು ಯಾವ್ಯಾವ ಕೇಸ್ಗೆ ಎಷ್ಟೆಷ್ಟು ಅಂತ. ಇಲ್ಲೊಂದ್ ಚೀಟಿನಲ್ಲಿ ಒಂದ್ ಸೈಡ್ ಶೀಟಲ್ಲಿ ಬರ್ಕೊಂಡು ಟೋಟಲ್ ಮಾಡೋದು. ಅದನ್ನ 4 ಗಂಟೆಗೆ ಬ್ಯಾಂಕ್ ಹೋಗುವಾಗ ಇವನು ತೊಗೊಂಬಂದ್ ತೋರ್ಸ್ಬೇಕು, ಇದು ಅದು ಟಾಲಿ ಆಗ್ಬೇಕು.
ಅದರೆಲ್ಲ ಕಾಶಿಯ ಸ್ವಾಮಿ ಜಸ್ಟಿಸ್ ವೆಂಕಟರಮಣ ಸಾಹೇಬರು.
ಎಲ್ಲರನ್ನು ಹೌದು ನೋಟ್ ಮಾಡ್ಕೊಂಡು ಸಾಯಂಕಾಲ ಅದು ಅಕೌಂಟ್ ಸೆಕ್ಷನ್ಗೆ 4 ಗಂಟೆ ಕ್ಲೋಸ್ ಮಾಡ್ತೀವಿ ಅಂತಿದ್ದಿದ್ದು ಅದೇ ಕಾರಣಕ್ಕೋಸ್ಕರ. ಎರಡು ಕಾರಣ, ಒಂದೇನು ಅಂತಂದ್ರೆ ಫೈನ್ ಅಮೌಂಟ್ ನ ನಾವು ಅಷ್ಟೊಂದನ್ನ ಇಟ್ಕೊಂಡ್ರೆ ನಮ್ಮ ಹತ್ರ ಸರಿಯಾಗಿರೋ ಟ್ರೆಷರಿ ಇರ್ತಿರ್ಲಿಲ್ಲ. ಮುನ್ಸಿಪ್ ಕೋರ್ಟ್ಗಳಲ್ಲೆಲ್ಲ ಸರಿಯಾಗಿರೋ ಟ್ರೆಷರಿ ಇರ್ತಿರ್ಲಿಲ್ಲ. ಮುನ್ಸಿಪ್ ಕೋರ್ಟ್ಗೆ ಕನ್ನ ಹಾಕೋ ಕಳ್ಳರಿದ್ರು. ಅದಕ್ಕೋಸ್ಕರ ಏನ್ ಮಾಡ್ಬೇಕು, 4 ಗಂಟೆಗೆ 3:45ಗೆ ಅವ್ನ್ ಹಾಕ್ಬಿಟ್ಟು ಹಳೆ ಕಾಲದ ಪುಸ್ತಕಗಳು ಬಫ್ ಪೇಪರ್ ಇಟ್ಕೊಂಡು ರೂಲರ್ ಇಟ್ಕೊಂಡು, ರೂಲರ್ ಏನ್ ಬೇರೆ ರೂಲರ್ ಇರ್ತಿರ್ಲಿಲ್ಲ, ಟೈಪ್ ರೈಟರ್ ಶೆಲ್ ಇರ್ತಿತ್ತಲ್ಲ, ಅದು ಹಾಳಾಗೋಗ್ಬಿಟ್ಟಿದ್ರೆ ಅದನ್ನ ಇಟ್ಕೊಂಡು ರೂಲರ್ ಅಂತ ಮಾಡ್ಕೊಂಡು ರೂಲ್ ಹಾಕಿ ಆಮೇಲೆ ಅದನ್ನ ಅಕೌಂಟ್ ಮಾಡಿ ಮಧ್ಯಾಹ್ನಕ್ಕೆ ಅಕೌಂಟ್ ಟ್ಯಾಲಿ ಮಾಡಿ ಅದನ್ನ ತಗೊಂಡೋಗಿ ಟ್ರೆಷರಿ ಕಟ್ಬಿಟ್ಟು ಬಂದು ತೋರ್ಸ್ಬಿಟ್ಟು ಸಾಹೇಬ್ರು ಕೌಂಟರ್ ಸೈನ್ ಹಾಕ್ಸ್ಕೋಬೇಕಾಗಿತ್ತು. ಅವೆಲ್ಲ ಅವಾಯ್ಡ್ ಮಾಡಿ ಈಗ ನಾವು ಕಂಪ್ಯೂಟರ್ ಮಾಡ್ಬಿಟ್ಟಿದೀವಿ. ಇಷ್ಟೆಲ್ಲಾ ಮಾಡಿದ್ರು ಕೂಡ ಅದರಲ್ಲೂ ಚೇಷ್ಟೆ ಮಾಡ್ತಾರೆ ಅಂದ್ರೆ 5,000 ರೂಪಾಯಿ ಕಾಸ್ಟ್ನಾಗ ಇಲ್ಲಿ ಕಟ್ಬಿಡಿ ಲೀಗಲ್ ಸರ್ವಿಸಸ್ ಅಥಾರಿಟಿ.